ಶ್ರೀ ಚತುರ್ಮುಖ ಬ್ರಹ್ಮ ದೇವಸ್ಥಾನ ಮೂಡುಬಿದಿರೆಯ ಲಾಡಿ ಎಂಬಲ್ಲಿ ಹನ್ನೆರಡು ಫೆಬ್ರವರಿಯಿಂದ ಹಿಡಿದು ಹದಿನಾರು ಫೆಬ್ರವರಿಯ ತನಕ ಸುಮಾರು ಐದು ದಿನಗಳ ಕಾಲ ದೇವರಿಗೆ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಅದರ ಮೊದಲು ಹೊರೆ ಕಾಣಿಕೆಯ ಸಂದರ್ಭದಲ್ಲಿ, ಅದೇ ರೀತಿ ಬ್ರಹ್ಮಕಲಶೋತ್ಸವ ಹಾಗೂ ನಂತರದ ದೈವಾರಾಧನೆ ಹಾಗೂ ಯಕ್ಷಗಾನದ ಸಂದರ್ಭದಲ್ಲಿ ಕೂಡ ಒಂದೇ ಒಂದು ಏಕಬಳಕೆಯ ಪೇಪರ್ ಹಾಗೂ ಪ್ಲಾಸ್ಟಿಕ್ ಲೋಟಗಳನ್ನು ಬಳಸದೆ ಕಲ್ಪವೃಕ್ಷ ಕಟ್ಲೇರಿ ಬ್ಯಾಂಕಿನ ಸುಮಾರು ಏಳ್ನೂರು ಲೋಟಗಳು ಹಾಗೂ ನಾಗರಕಟ್ಟೆ ಸತ್ಯನಾರಾಯಣ ಪೂಜಾ ಸಮಿತಿ ಇವರ ಶ್ರೀಯುತ ರಾಜಾರಾಮ್ ಇವರ ಮುನ್ನೂರು ಸ್ಟೀಲ್ ಲೋಟಗಳು, ಒಟ್ಟಿನಲ್ಲಿ ಸಾವಿರ ಲೋಟಗಳ ಸಹಾಯದಿಂದ, ಅದೇ ರೀತಿ ಅಡಿಕೆ ಹಾಳೆ ತಟ್ಟೆ ಹಾಗೆಯೇ ಬಾಳೆ ಎಲೆಯ ಸಹಾಯದಿಂದ ಮಧ್ಯಾಹ್ನದ ಊಟೋಪಚಾರ ವ್ಯವಸ್ಥೆ, ಊಟದ ಸಂದರ್ಭದಲ್ಲಿ ಸ್ಟೀಲ್ ಲೋಟಗಳ ಸಹಾಯದಿಂದ ನೀರಿನ ಹಾಗೂ ಮಜ್ಜಿಗೆಯ ವ್ಯವಸ್ಥೆ, ಅದೇ ರೀತಿ ಬೆಳಗ್ಗೆ ಹಾಗೂ ಸಂಜೆ ಸ್ವಯಂ ಸೇವಕರಿಗೆ ಉಪಹಾರದ ವ್ಯವಸ್ಥೆ, ಟೀ ಕಾಫಿ ಹಾಗೂ ಬಿಡುವಿನ ವೇಳೆಯ ಜ್ಯೂಸಿನ ವ್ಯವಸ್ಥೆ ಎಲ್ಲವನ್ನ ಅಚ್ಚುಕಟ್ಟಾಗಿ ಶುಚಿತ್ವಕ್ಕೆ ಆದ್ಯತೆ ಕೊಟ್ಟು ಪರಿಸರ ಸ್ನೇಹಿ ಮಾದರಿಯಲ್ಲಿ ನಿರ್ವಹಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಬ್ರಹ್ಮಕಲಶೋತ್ಸವದ ಊಟೋಪಚಾರ ವ್ಯವಸ್ಥೆಯ ಸಂಚಾಲಕರಾಗಿ ದುಡಿದಂತಹ ಶ್ರೀ ಪ್ರಸಾದ್ ಕುಮಾರ್ ಇವರು ಮೂಡುಬಿದಿರೆಯ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷರು ಕೂಡ. ಈ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಊಟೋಪಚಾರ ಹಾಗೂ ಉಪಹಾರದ ವ್ಯವಸ್ಥೆಯಲ್ಲಿ ಸ್ಟೀಲ್ ಲೋಟಗಳ ಬಳಕೆಯಿಂದಾಗಿ ಸುಮಾರು ಎಂಬತ್ತು ಸಾವಿರಕ್ಕಿಂತಲೂ ಅಧಿಕ ಏಕಬಳಕೆಯ ಪೇಪರ್ ಹಾಗೂ ಪ್ಲಾಸ್ಟಿಕ್ ಲೋಟಗಳ ತ್ಯಾಜ್ಯದ ಉತ್ಪತ್ತಿಯನ್ನು ಕಡಿಮೆ ಮಾಡಿದ ಕೀರ್ತಿ ಶ್ರೀ ಪ್ರಸಾದ್ ಕುಮಾರ್ ಹಾಗೂ ಅವರ ಇಡೀ ತಂಡಕ್ಕೆ ಸಲ್ಲುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಮಾದರಿ ಬ್ರಹ್ಮಕಲಶ ಎಲ್ಲರಿಗೂ ಪ್ರೇರಣೆಯಾಗಲಿ. ಇಷ್ಟು ದೊಡ್ಡ ಸಹಸ್ರ ಸಂಖ್ಯೆಯ ಬ್ರಹ್ಮಕಲಶವನ್ನೇ ಶೂನ್ಯತ್ಯಾಜ್ಯ ಮಾದರಿ ಬ್ರಹ್ಮಕಲಶವಾಗಿ ಮಾರ್ಪಾಡು ಮಾಡಲು ಸಾಧ್ಯ ಎಂದಾದರೆ ಸಣ್ಣ ಸಣ್ಣ ಸಮಾರಂಭಗಳನ್ನು ಶೂನ್ಯತ್ಯಾಜ್ಯ ಮಾದರಿಯಲ್ಲಿ ಪರಿವರ್ತಿಸಲು ಸಾಧ್ಯವಿಲ್ಲವೇ ಯೋಚಿಸಿ. ಅದೆಷ್ಟೋ ಸಹಸ್ರ ಸಂಖ್ಯೆಯ ಭಕ್ತರು ಪ್ರಸಾದ ಭೋಜನವನ್ನು ಸ್ವೀಕರಿಸಿದರೂ ಕೂಡ ಉತ್ಪತ್ತಿಯಾದ ತ್ಯಾಜ್ಯ ಅಡಿಕೆ ಹಾಳೆ ತಟ್ಟೆ ಮಾತ್ರ. ಇದನ್ನು ಕೂಡ ಸಮರ್ಪಕವಾಗಿ ನಿರ್ವಹಿಸಲು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿತ್ತು. ಒಟ್ಟಿನಲ್ಲಿ ಲಾಡಿ ದೇವಸ್ಥಾನದ ಬ್ರಹ್ಮಕಲಶವು ಶೂನ್ಯತ್ಯಾಜ್ಯ ಮಾದರಿ ಬ್ರಹ್ಮಕಲಶ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದಕ್ಕೆ ಶ್ರಮಿಸಿದಂತಹ ಲಾಡಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ, ಅದೇ ರೀತಿ ಊಟೋಪಚಾರ ವ್ಯವಸ್ಥೆಯ ಸಂಚಾಲಕರಾದ ಶ್ರೀ ಪ್ರಸಾದ್ ಕುಮಾರ್ ಹಾಗೂ ಪ್ರತಿಯೋರ್ವ ಸ್ವಯಂ ಸೇವಕರಿಗೂ ಅಭಿನಂದನೆಗಳು. ಇಲ್ಲಿ ಮತ್ತೊಂದು ಗಮನ ಸೆಳೆದ ಅಂಶ ಅಂತ ಹೇಳಿದರೆ, ಕಟೀಲು ಫ್ರೆಂಡ್ಸ್ ಗ್ರೂಪ್ ವಿದ್ಯಾಗಿರಿ ಇವರು ಮಜ್ಜಿಗೆ ಸೇವೆಯನ್ನು ಮಾಡಿದರು. ಈ ಮಜ್ಜಿಗೆ ಸೇವೆಯನ್ನು ಏಕಬಳಕೆಯ ಪೇಪರ್ ಹಾಗೂ ಪ್ಲಾಸ್ಟಿಕ್ ಲೋಟಗಳನ್ನು ಬಳಸದೆ ಸುಮಾರು ನೂರೈವತ್ತು ಸ್ಟೀಲ್ ಲೋಟಗಳ ಸಹಾಯದಿಂದ ಹದಿನೈದು ಸಾವಿರ ಲೋಟಗಳಷ್ಟು ಮಜ್ಜಿಗೆಯನ್ನು ಯಾವುದೇ ತ್ಯಾಜ್ಯ ಉತ್ಪತ್ತಿ ಮಾಡದೆ ವಿತರಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಮೂಡುಬಿದಿರೆ ಆಸುಪಾಸಿನಲ್ಲಿ ನೇತಾಜಿ ಬ್ರಿಗೇಡ್ ಇರ್ಬೋದು, ಪಾನಕ ಸೇವಾ ಸಮಿತಿ ಮೂಡುಬಿದಿರೆ ಇರ್ಬೋದು, ಕಟೀಲು ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಅದೇ ರೀತಿ ಹಲವಾರು ಸಂಘ ಸಂಸ್ಥೆಗಳು ಈಗಾಗಲೇ ಏಕಬಳಕೆಯ ಪ್ಲಾಸ್ಟಿಕ್ ಹಾಗೂ ಪೇಪರ್ ಲೋಟಗಳನ್ನು ತ್ಯಜಿಸಿ ಮರುಬಳಕೆಯ ಸ್ಟೀಲ್ ಲೋಟಗಳ ಸಹಾಯದಿಂದ ಸಹಸ್ರಾರು ಸಂಖ್ಯೆಯ ಪಾನೀಯಗಳನ್ನು ವಿತರಿಸುವಲ್ಲಿ ಮುಂದಾಗಿದ್ದಾರೆ. ಹಾಗಿದ್ದರೆ ಇವರ ಈ ಎಲ್ಲರ ಪ್ರಯತ್ನ ಎಲ್ಲರಿಗೂ ಮಾದರಿಯಾಗಲಿ ಎಂಬುದೇ ನಮ್ಮ ಆಶಯ. ದೃಢ ಸಂಕಲ್ಪದಿಂದ ಪರಿಸರ ಸ್ನೇಹಿ ಮಾದರಿಯನ್ನು ಅನುಸರಿಸೋಣ.